ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಧನಸ್ಸು ರಾಶಿ, ಸಜಿಟೇರಿಯಸ್ ರಾಶಿಯವರಿಗೆ ಜೂನ್ ಮಂತಲ್ಲಿ ಏನು ಬರ್ತಾ ಇದೆ, ಏನು ಚೇಂಜಸನ್ನು ಕಾಣ್ತೀರಾ ಅಂತ ನೋಡೋಣ. ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು ಅಂತ. ಸಿಚುವೇಶನ್ ಏನು ಬರ್ತಾ ಇದೆ ಧನಸ್ಸು ರಾಶಿಯವರದ್ದು? ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಾನು ಕಾರ್ಡ್ ತೆಗಿತೀನಿ. ಸಾರಿ, ನೀವು ಏನೋ ಒಂದು ಅಂದರೆ ಯಾವುದೋ ಒಂದು ವಿಚಾರವಾಗಿ ಒಂದು ಆಪರ್ಚುನಿಟಿಗೋಸ್ಕರ ಕಾಯ್ತಾ ಇರ್ಬೋದು ನೀವು. ಒಂದು ಹೊಸದು ಏನೋ ಆದರೂ ಒಂದು ನಾನು ಬೆಳಿಬೇಕು ಅನ್ನೋ ರೀತಿಯಲ್ಲಿ, ನೀವು ಬೆಳೆಯಬೇಕು ಅನ್ನೋ ರೀತಿಯಲ್ಲಿ ಒಂದು ಹೊಸ ಜಾಬ್ ಆಗಿರ್ಬೋದು, ಕೆರಿಯರಲ್ಲಿ ಆಗುವಂಥದ್ದು, ಮತ್ತು ಏನೋ ಒಂದು ಆಪರ್ಚುನಿಟಿಗೋಸ್ಕರ ಕಾಯ್ತಾ ಇದ್ದೀರಾ. ನಾವು ಹೇಗೆ ಮೇಲೆ ಬರಬೇಕು, ಹೇಗೆ ಬೆಳಿಬೇಕು ಅನ್ನೋದ್ರ ಕಾರಣ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು. ಮೋಸ್ಟ್ಲಿ ನೀವು ಸ್ವಲ್ಪ ಜನ ನಿಮ್ಮಿಂದ ನಿಮಗೆ ನೀವು ಮೋಸ ಮಾಡ್ಕೋತಾನೂ ಇರ್ಬೋದು. ಯಾವುದೋ ವಿಚಾರವಾಗಿ ನೀವು ಮೋಸ ಮಾಡ್ಕೋತಾ ಇದ್ದೀರಾ, ಚೀಟಿಂಗ್ ಆಗ್ತಾ ಇದ್ರು ಗೊತ್ತಿದ್ರೂ ಕೂಡ ನೀವು ನಿಮಗೂ ಮೋಸ ಆಗ್ತಿದೆ, ಮೋಸ ಮಾಡ್ಕೋತಾ ಇದ್ದೀರಾ ಅನ್ನೋದು ಗೊತ್ತಿದ್ರೂ ಕೂಡ ನೀವು ಸುಮ್ಮನೆ ಇದ್ದೀರಾ. ಅದು ದುಡ್ಡಿನ ವಿಚಾರದಲ್ಲಿ ಕೂಡ ಆಗಿರ್ಬೋದು, ಮತ್ತು ಆರೋಗ್ಯ ಸಮಸ್ಯೆನ ಎದುರಿಸ್ತಾ ಇರ್ಬೋದು ನೀವು. ಎಮೋಷನಲ್ಲಿ ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ತುಂಬ ಪೇನ್ಗಳನ್ನು ತುಂಬಿದ್ರೂ ಕೂಡ ಅದನ್ನು ಹೊರಗಡೆ ತೋರಿಸ್ಕೊಳ್ಳದೆ ಇರೋ ರೀತಿಯಲ್ಲೂ ಕೂಡ ನೀವು ಇರ್ಬೋದು. ನಿಮ್ಮ ಗುರಿ ಕಡೆ, ನಿಮ್ಮ ಫ್ಯೂಚರ್ ಬಗ್ಗೆ ಪ್ಲ್ಯಾನ್ ಮಾಡ್ತಾ ಇರ್ಬೋದು ನೀವು. ಒಂದು ಪ್ರಪಂಚದಲ್ಲಿ ತುಂಬಾ ಚೆನ್ನಾಗಿ ನಾನು ಕಾಣಬೇಕು ಮತ್ತು ತಿರುಗಬೇಕು ಹೊರಗಡೆ ಎಲ್ಲ ಅನ್ನೋದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಹೊರಗಡೆ ಹೋಗಿ ಜರ್ನಿ ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀರಾ.
ನೆಕ್ಸ್ಟ್ ಅದು ನೀವೇನೇನು ಎಕ್ಸ್ಪೆಕ್ಟ್ ಮಾಡಿದ್ದೀರಾ ಅದಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ನೀವು ಫೈನಾನ್ಷಿಯಲಿ ಆಗಿ ಏನೋ ಮಾಡಬೇಕು ಅಂತ ಹೊರಟಿದ್ದೀರಾ, ಜರ್ನಿ ಕೂಡ ಮಾಡ್ತಾ ಇದ್ದೀರಾ. 2 ಮಂತಲ್ಲಿ ಜರ್ನಿ ಮಾಡ್ಬೋದು ನೀವು. 1 ಮಂತ್ 2 ಮಂತ್ ಒಳಗಡೆ ಜರ್ನಿ ಕೂಡ ಮಾಡ್ತಾ ಇದ್ದೀರಾ. ಮತ್ತು ನೀವು ಏನೋ ಆಪರ್ಚುನಿಟಿಗಳನ್ನ ಇಟ್ಕೊಂಡಿದ್ದೀರಾ ಅಲ್ವಾ, ಆಪರ್ಚುನಿಟಿ ನಿಮಗೆ ಸಿಗ್ತಾ ಇದೆ, ನಿಮಗೆ ಬರ್ತಾ ಇದೆ. ಆಪರ್ಚುನಿಟಿ ಬಂದಾಗ ನೀವು ಫೈನಾನ್ಷಿಯಲಿ ಆಗಿ ಕೂಡ ಆಪರ್ಚುನಿಟಿಗಳು ನಿಮಗೆ ಸಿಗ್ಬೋದು. ಜಾಬ್, ಕೆರಿಯರ್ ಈ ಥರ ವಿಚಾರದಲ್ಲಿ, ಬಿಸ್ನೆಸ್ ಮಾಡೋ ವಿಚಾರದಲ್ಲಿ ಕೂಡ ನಿಮಗೆ ಒಳ್ಳೆಯ ಆಪರ್ಚುನಿಟಿಗಳು ನಿಮಗೆ ಸಿಗ್ತಾ ಹೋಗುತ್ತೆ, ಸಿಗುತ್ತೆ. ಮತ್ತು ಒಂದು ಲವ್ ರಿಲೇಷನ್ಶಿಪ್ಪು, ನೀವು ಹೊಸದಾಗಿರುವಂಥದ್ದು ಒಂದು ಪ್ರೀತಿ ನಿಮಗೆ ಸಿಗ್ಬೋದು. ಲವ್ ವಾಪಸ್ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ, ಒಂದು ಹೊಸ ಲವ್ ಅಂದರೆ ನಿಮ್ಮ ಲೈಫಿನಲ್ಲಿ ಒಂದು ನ್ಯೂ ಬಿಗಿನಿಂಗ್ ಆಗೋ ಸಾಧ್ಯತೆ ಕೂಡ ಇದೆ. ನಿಮ್ಮ ರಿಲೇಷನ್ಶಿಪ್ ವಿಚಾರದಲ್ಲಿ ಆದರೂ ಆಗಿರ್ಬೋದು, ನಿಮ್ಮ ಲವ್ ನಿಮಗೆ ವಾಪಸ್ ಕೂಡ ಬರ್ತಾ ಇದೆ. ನೆಕ್ಸ್ಟ್ ನೀವು ಒಬ್ಬರು ಇಂಡಿಪೆಂಡೆಂಟಾಗಿ ಏನೋ ಓನಾಗಿ ಮಾಡಬೇಕು ಅಂತ ಕೂಡ ನಿಮ್ಮ ಲೈಫಲ್ಲಿ ನೀವು ಥಿಂಕ್ ಮಾಡ್ತಾ ಇರ್ಬೋದು. ನಿಮ್ಮ ಜೊತೆ ಏನು ಮಾಡ್ಬೋದು, ನಾನು ಇಂಡಿಪೆಂಡೆಂಟಾಗಿ ಯಾವ ಥರ ಮಾಡ್ಬೋದು, ಪಾರ್ಟ್ನರ್ಶಿಪ್ಪಲ್ಲಿ ನಾನು ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸನ ಮಾಡ್ಬೋದಾ, ಅಂದರೆ ವರ್ಕ್ ಮಾಡ್ಬೋದಾ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದೀರಾ. ಮತ್ತು ಒಂದು ಸೆಲೆಬ್ರೇಟ್ ಕೂಡ ಮಾಡ್ತಾ ಇದ್ದೀರಾ. ಒಂದು ಸೆಲೆಬ್ರೇಟ್ ಮಾಡಬೇಕು ಅಂತಲೂ ಕೂಡ ಅನ್ನಿಸ್ತಿದೆ. ಸೆಲೆಬ್ರೇಟ್ ಮಾಡಬೇಕು ನಾನು ಅನ್ನೋ ಪ್ರಾಜೆಕ್ಟ್ ಕಡೆಯೂ ಕೂಡ ಒಂದು ಯೋಚನೆಯನ್ನು ಮಾಡ್ತಾ ಇದ್ದೀರಾ ನೀವು. ದುಡ್ಡಿನ ವಿಚಾರದಲ್ಲೂ ಫೈನಾನ್ಷಿಯಲ್ ವಿಚಾರದಲ್ಲೂ ಕೂಡ ತುಂಬ ಸಕ್ಸಸ್ಸನ್ನು ಮುಂದೆ ಕಾಣ್ತೀರಾ. ಯಾವುದೋ ಒಂದು ಪ್ರಾಣಿಗಳನ್ನ ಸಾಕಬೇಕು, ಪಕ್ಷಿ ಪ್ರಾಣಿಗಳನ್ನು ಸಾಕಬೇಕು ಅಂತ ಕೂಡ ಅಂದ್ಕೊಂಡಿರ್ಬೋದು ನೀವು. ಮೋಸ್ಟ್ಲಿ ಪರ್ಚೇಸ್ ಕೂಡ ಮಾಡ್ಬೋದು ನೀವು. ಮುಂದೆ ನಿಮ್ಮ ಜೀವನದಲ್ಲಿ ತುಂಬ ಸಕ್ಸಸ್ಸನ್ನು ಬರ್ತಾ ಇದೆ. ಟೀಮ್ ವರ್ಕಾಗಿ ಕೆಲಸ ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀರಾ ನೀವು. ಮತ್ತು ನಿಮ್ಮ ಬುದ್ಧಿವಂತರು, ತುಂಬ ಬುದ್ಧಿವಂತರು ಕೂಡ ನೀವಿದ್ದೀರಾ. ತುಂಬ ಡ್ರೀಮ್ಗಳನ್ನು ಇಟ್ಕೊಂಡಿದ್ದೀರಾ. ಆ ಯೂನಿವರ್ಸ್ ಅದಕ್ಕೆ ನಿಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ. Thank you so much ಎಲ್ಲರಿಗೂ. The magician 111 ಟ್ಯಾರೋಟ್ಗೆ likes, share, subscribe ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಕ್ಯಾಪ್ರಿಕಾರ್ನ್ ಮಕರ ರಾಶಿ ಇವರು ಜೂನ್ ಮಂತಲ್ಲಿ ಏನು ಬರ್ತಾ ಇದೆ, ಅಮಾವಾಸ್ಯೆ ಕಳೆದ ನಂತರ ಏನು ಅವ್ರ ಜೀವನದಲ್ಲಿ ಚೇಂಜಸ್ ಆಗ್ತಾಯಿದೆ, ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ, ಏನು ಚೇಂಜಸ್ ಆಗ್ತಾ ಇದೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಮಕರ ರಾಶಿಯ ಮತ್ತು ಒಂದು ಲವ್ ವಿಚಾರವಾಗಿ, ಪಾರ್ಟ್ನರ್ಶಿಪ್ ವಿಚಾರವಾಗಿ, ಒಂದು ರಿಲೇಷನ್ಶಿಪ್ ಸದ್ಯದ ಪರಿಸ್ಥಿತಿಲಿ ಇರ್ಬೋದು ನೀವು. ನೀವು ನಡೀತಿರುವಂಥ ಕೆಲಸ ಮಾಡ್ತಿರುವಂಥದ್ದು ಮೋಸ್ಟ್ಲಿ ಇದು ಸರಿ ಇಲ್ವೇನೋ, ಈ ದಾರಿ ಸರಿ ಇಲ್ವೇನೋ ಅಂತ ಅಂದ್ಕೊಂಡಿರ್ಬೋದು. ನಿಮ್ಮ ಸದ್ಯದ ಪರಿಸ್ಥಿತಿಯಲ್ಲಿ ಆ ಥರ ತಿಳ್ಕೊಂಡಿರ್ಬೋದು. ಒಂದು ದುಡ್ಡಿನ ವಿಚಾರಕ್ಕೂ ಕೂಡ ಜರ್ನಿ ಮಾಡ್ಬೋದು ನೀವು. ನಿಮಗೆ ಒಂದು ಟ್ರಾನ್ಸ್ಫಾರ್ಮೇಷನ್ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು. ನಾನು ಇಲ್ಲಿಂದ ಈ ಜಾಗದಿಂದ ಬೇರೆ ಜಾಗಕ್ಕೆ ಹೋಗಬೇಕು ಅನ್ನೋದನ್ನ ಎಕ್ಸ್ಪೆಕ್ಟೇಷನ್ ಕೂಡ ಇದೆ ನಿಮ್ಮ ಮನಸ್ಸಲ್ಲಿ. ಮತ್ತು ಅದಕ್ಕೆ ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ಕೂಡ ಇರ್ಬೋದು ನೀವು. ನಿಮ್ಮ ಮೈಂಡಲ್ಲಿ ಎಮೋಷನಲ್ಸ್ನ ತುಂಬ ಇಟ್ಕೊಂಡಿದ್ದೀರ, ಆದರೆ ತೋರಿಸ್ಕೋತಾ ಇಲ್ಲ ನೀವು. ಕ್ಲಿಯರಾಗಿ, ಕ್ಲಿಯರಿಟಿಯಾಗಿ, ಮೆಂಟಲಿ ಕ್ಲಿಯರಿಟಿ ಆಗಿರೋದ್ರಿಂದ ನೀವು ಮುಖದಲ್ಲಿ ಏನೂ ತೋರಿಸ್ಕೊಳ್ಳಲ್ಲ ಅಷ್ಟು ಸುಲಭವಾಗಿ. ಎಷ್ಟೋ ಪೇನ್ಗಳಿದ್ರೂ ಕೂಡ ಅದನ್ನು ತೋರಿಸ್ಕೊಳ್ಳಲ್ಲ. ಮೆಂಟಲಿ ನೀವು ಕ್ಲಿಯರ್ ಆಗಿ ಇದ್ದೀರ, ನಾನು ಇದನ್ನು ಯಾರಿಗೂ ತೋರಿಸ್ಬಾರ್ದು. ಮತ್ತು ತುಂಬ ಇಂಟೆಲಿಜೆಂಟ್ ಕೂಡ ನೀವು ಇರ್ಬೋದು. ಇದನ್ನು ಬೇರೆಯವ್ರಿಗೆ ತೋರಿಸೋದು ಹೇಗೆ ಅನ್ನೋದ್ರ ಬಗ್ಗೆಯೂ ಕೂಡ ನೀವು ಯೋಚನೆ ಮಾಡ್ತಾ ಇರ್ಬೋದು. ದುಡ್ಡಿನ ವಿಚಾರವಾಗಿ ದುಡ್ಡನ್ನು ಸೇವ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿರ್ಬೋದು. ಯಾವುದೋ ವಿಚಾರವಾಗಿ ದುಡ್ಡು ಸೇವ್ ಮಾಡ್ತೀನ ನಾನು, ಮುಂದಿನ ನನ್ನ ಫ್ಯೂಚರ್ಗೆ ಕಂಟ್ರೋಲ್ ಮಾಡ್ತೀನ ನಾನು ದುಡ್ಡನ್ನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ದುಡ್ಡಿನ ವಿಚಾರದಲ್ಲಿ ಒಂದು ಸ್ವಲ್ಪ ಸ್ಟ್ರಕ್ ಆಗಿರುವಂಥ ಎನರ್ಜಿ ಕೂಡ ಇರ್ಬೋದು. ನಿಮ್ಮ ಮೈಂಡಲ್ಲಿ ದುಡ್ಡಿನ ಬಗ್ಗೆ ಜಾಸ್ತಿ ಇರ್ಬೋದು ಅಂತ ಅನ್ನಿಸ್ತಾ ಇದೆ ಸದ್ಯದ ಪರಿಸ್ಥಿತಿಯಲ್ಲಿ. ಮತ್ತು ನಿಮ್ಮ ಸದ್ಯದಲ್ಲಿ ಒಂದು ಸ್ವಲ್ಪ ತುಂಬ ಕೋಪನೂ ಇರ್ಬೋದು, ಒಂದು ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿದೆ ನಿಮ್ಮ ಮೇಲೆ. ಅದರಿಂದನೂ ಕೂಡ ತುಂಬ ಡಿಸ್ಟರ್ಬೆನ್ಸ್ ಆಗಿದ್ದೀರ ನೀವು, ಡಿಸಪಾಯಿಂಟೆಡ್ ಕೂಡ ಆಗಿದ್ದೀರ. ಮನಸ್ಸಲ್ಲಿ ಏನೋ ಗೊಂದಲಗಳನ್ನು ಸೃಷ್ಟಿ ಮಾಡುವಂಥದ್ದು ಆಗಿರ್ಬೋದು. ಒಳ್ಳೆ ಒಳ್ಳೆ ಐಡಿಯಾಗಳನ್ನು ಉಪಯೋಗಿಸ್ತೀರ ನೀವು. ಇದರಿಂದ ಹೇಗೆ ಹೊರಗೆ ಬರ್ಬೋದು ಅನ್ನೋದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ ನೀವು. ಒಂದು ಇನ್ನೂ ಚಿಕ್ಕ ಏಜ್ ಅನಿಸುತ್ತೆ ನಿಮಗೆ. ತುಂಬ ಆರ್ಟಲ್ಲಿ ಮತ್ತು ತುಂಬ ಪೇಯ್ನ್ ಇದೆ ನಿಮಗೆ. ತುಂಬ ಪೇಯ್ನ್ ಇರೋ ಕಾರಣ ಅದನ್ನು ಯಾರಿಗೂ ತೋರಿಸ್ಕೊಳ್ಳೋದಿಲ್ಲ ನೀವು. ಆ ಪೇಯ್ನನ್ನು ತೆಗೆದು ಹಾಕೋದು ಹೇಗೆ ಅಂತ ನಿಮ್ಮ ಮೆಂಟಾಲಿಟಿಯಿಂದನೇ ನೀವು ಅರ್ಥ ಮಾಡ್ಕೋತಾ ಇದ್ದೀರಾ ನೀವು ಅಂತಲೂ ಕೂಡ. ತುಂಬ ಒಳ್ಳೆಯ ಆಪರ್ಚುನಿಟಿಗಳು ಬಂದರೂ ದಯವಿಟ್ಟು ಅದನ್ನು ಬಿಡ್ತಾ ಇದ್ದೀರಾ, ಬಿಡಬೇಡಿ. ಮತ್ತು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಆಪರ್ಚುನಿಟಿಗಳು ಬಂದಾಗ ಸುಮ್ಮನೆ ಆಗಿಬಿಡ್ತಾ ಇದ್ದೀರಾ, ಅದನ್ನು ಬಿಡಬೇಡಿ. ನಿಮ್ಮ ಆಪರ್ಚುನಿಟಿಗಳನ್ನು ಸ್ವೀಕರಿಸಿ. ಅದು ಒಳ್ಳೆಯದೋ ಕೆಟ್ಟದ್ದೋ ಈ ಥರ ಯೋಚನೆ ಮಾಡಿ ನಿರ್ಧಾರಗಳನ್ನ ಮಾಡಬೇಕಾಗಿದೆ. ಯಾಕಂದರೆ ಅದು ಯಾವ ಮಟ್ಟಿಗಾದರೂ ಮೇಲೋಗ್ಬೋದು, ಯಾವಾಗ ಕೆಳಗಾದರೂ ಬೀಳ್ಬೋದು ಅನ್ನೋ ಚಾನ್ಸಸ್ ತುಂಬ ಇದೆ. ಸಡನ್ನಾಗಿ ನಿಮ್ಮ ಜೀವನದಲ್ಲಿ ಒಂದು ಚೇಂಜಸ್ ಬರ್ತಾ ಇದೆ. ಒಂದು ಅಂದರೆ ಸಡನ್ನಾಗಿ ಅಂದರೆ ಏನೋ ಒಂದು ನಿಮ್ಮ ಟ್ರಾನ್ಸ್ಫರ್, ಸಡನ್ನಾಗಿ ಒಂದು ಟ್ರಾನ್ಸ್ಫರ್ ಆಗೋಂಥದ್ದು ಕೂಡ ಇರ್ಬೋದು. ನೀವು ಕೆಲಸದ ವಿಚಾರವಾಗಿ ಆಗಿರ್ಬೋದು, ನಿಮ್ಮ ಜೀವನದಲ್ಲಾಗಿ ಆಗಿರ್ಬೋದು, ನಿಮ್ಮ ಲವ್ ಲೈಫ್ ಬಗ್ಗೆನೂ ಕೂಡ ಆಗಿರ್ಬೋದು. ಸಡನ್ನಾಗಿ ಒಂದು ಚೇಂಜಸನ್ನು ನೀವು ಕಾಣ್ತಾ ಇದ್ದೀರ. ಟ್ರಾವೆಲ್ ಕೂಡ ಮಾಡ್ತಾ ಇದ್ದೀರಾ, ತುಂಬಾ ಟ್ರಾವೆಲಿಂಗ್ ಇದೆ. ತುಂಬ ಬೇಜಾರಾಗಿ ಯಾವಾಗಲೂ ಇರ್ತೀರ, ಫೀಲ್ ಮಾಡ್ತಾ ಇರ್ತೀರ, ಎಮೋಷನಲ್ಲಿ ತುಂಬ ಒಳಗಡೆ ಫೀಲ್ ಮಾಡ್ತಾ ಇರ್ತೀರ. ಮುಂದಿನ ಸ್ವಲ್ಪ ದಿನಗಳು ಕೂಡ ಇದೇ ಥರ ಫೀಲ್ ಮಾಡ್ತಾ ಇರ್ತೀರ ನೀವು ಅಂತ ಕೂಡ ಬಂದಿದೆ. Thank you so much, ಎಲ್ಲರಿಗೂ ಧನ್ಯವಾದಗಳು. The magician 111 ಟ್ಯಾರೋಟ್ಗೆ ಸಬ್ಸ್ಕ್ರೈಬ್, share, like ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. Hello, hi, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಕುಂಭರಾಶಿಯವರು ಜೂನ್ ಮಂತಲ್ಲಿ ಏನಂತ ಬರ್ತಾ ಇದೆ, ಏನು ಚೇಂಜಸನ್ನು ಕಾಣ್ತಾ ಇದ್ದೀರಾ, ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಯಾವ ಸಿಚುವೇಶನ್ನ ಎದುರಿಸ್ತಾ ಇದ್ದೀರಾ ಅಂತ ನೋಡೋಣ. ಕುಂಭರಾಶಿಯವರು ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಸಾರಿ, ಕುಂಭರಾಶಿಯವರದ್ದು ಓ ಎಷ್ಟೊಂದು ಕಾರ್ಡ್ ಬಂದ್ಬಿಟ್ಟಿದೆ.
Thank you. ನೀವು ಮೆಂಟಲಿ ಕ್ಲಿಯರ್ ಆಗಿ ಇದ್ದೀರಾ. ನಿಮ್ಮ ಮೆಂಟಲ್ಗೆ ತುಂಬ ಪವರ್ ಇದೆ. ನೀವು ಒಬ್ಬ ಲೀಡರ್ ಆಗುವಂಥ ತುಂಬ ಎಲ್ಲ ಗುಣಗಳು ನಿಮ್ಮ ಹತ್ರ ಇರ್ಬೋದು. ಮೋಸ್ಟ್ಲಿ ನೀವು ನಿಮ್ಮ ಮನೆಗೆ ಒಬ್ಬ ಲೀಡರ್ ಥರನೂ ಕೂಡ ಇರ್ಬೋದು. ಆಪರ್ಚುನಿಟಿಗಳಿಗೋಸ್ಕರ ಕಾಯ್ತಾ ಇದ್ದರೆ ಯಾವುದಾದ್ರೂ ಬರಲಿ ಅಕ್ಸೆಪ್ಟ್ ಮಾಡಿಬಿಡೋಣ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು ನೀವು. ಸದ್ಯಕ್ಕೆ ನೀವು ಒಳ್ಳೆ ಒಳ್ಳೆ ಐಡಿಯಾಗಳನ್ನು ಯೂಸ್ ಮಾಡ್ತಾ ಇರ್ಬೋದು, ಥಿಂಕ್ ಮಾಡ್ತಾ ಇರ್ಬೋದು. ಯಾವುದೋ ಒಂದು ಏನೋ ಒಂದು ಐಡಿಯಾಗಳನ್ನು ಮಾಡ್ತಾ ಇರ್ಬೋದು ನೀವು. ಯಾವುದೋ ಐಡಿಯಾಗಳನ್ನು ಮಾಡಿ ಹೇಗೆ ಬರೆಸ್ಕೋಬೇಕು ಅದನ್ನು, ಅಂದರೆ ನೀವು ಯಾವುದೋ ಒಂದು ಆಪರ್ಚುನಿಟಿ ಕಾಯ್ತಾ ಇದ್ದೀರಲ್ಲ, ಅದು ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಅದನ್ನು ಐಡಿಯಾ ಮಾಡ್ತಾ ಇದ್ದೀರಾ. ಅದು ಬರೋದಕ್ಕೆ ಏನು ಮಾಡಬೇಕು ಅನ್ನೋದಕ್ಕೂ ಐಡಿಯಾ ಮಾಡ್ತಾ ಇರ್ಬೋದು ನೀವು. ಮತ್ತು ಒಂದು ವಿಶ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನನಗೆ ಏನೋ ಒಂದು ಮೈಂಡಲ್ಲಿ ಇದೆ, ನೀವು ಇದೆ ಇದಾಗುತ್ತೆ ಅನ್ನೋದ್ರ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ನೀವೇನೋ ಒಂದು ಅಪ್ಲಿಕೇಶನ್ ಹಾಕಿರ್ಬೋದು, ಒಂದು ಜಾಬ್ಗಾಗಿರ್ಬೋದು, ಒಂದು ಮದುವೆ ವಿಚಾರವಾಗಿ ಆಗಿರ್ಬೋದು, ಒಂದು ಲವ್ ವಿಚಾರವಾಗಿ ಆಗಿರ್ಬೋದು, ಒಂದು ಏನೋ ಒಂದು ಒಳ್ಳೆಯ ಸುದ್ದಿ ಬರ್ಬೋದು ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು ನೀವು. ಮತ್ತು ಬ್ಯಾಲೆನ್ಸ್ ಆಗಿ ಇರ್ಬೋದು ನೀವು. ಏನು ಮಾಡಬೇಕು ಅಂತಲೂ ಗೊತ್ತಾಗದೆ ರಿಲೇಷನ್ಶಿಪ್ ವಿಚಾರದಲ್ಲಾದರೂ ಆಗಿರ್ಬೋದು. ಇವಾಗ ಏನು ಯೋಚನೆ ಮಾಡ್ತಾ ಇದ್ದೀರಾ, ಯಾವ ವಿಶ್ ಬರ್ತಾಯಿದೆ, ಏನು ಬರ್ತಾಯಿದೆ ನನ್ನ ಜೀವನಕ್ಕೆ ಅನ್ನೋದ್ರ ಬಗ್ಗೆ ತುಂಬಾ ಯೋಚನೆ ಮಾಡೋದ್ರಲ್ಲಿ ಗೊಂದಲ ಇದೆ ನಿಮ್ಮ ಲೈಫಲ್ಲಿ. ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ನೀವು. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ತುಂಬಾ ಬ್ಯಾಲೆನ್ಸಿಂಗ್ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ನಿಮಗೆ ಇದೆ. ಮತ್ತು ಒಂದು ಫಂಕ್ಷನ್ನ ಫ್ರೆಂಡ್ಸ್ ಜೊತೆ ಪಾರ್ಟಿನ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿರ್ಬೋದು ನೀವು. ಸೆಲೆಬ್ರೇಷನ್ ಕೂಡ ಮಾಡೋಣ ಅಂತ ಮಾತಾಡ್ತಾ ಇರ್ಬೋದು ಕೂಡ ನೀವು. ಮತ್ತು ನೀವು ಯಾವುದ್ರದ್ದೋ ಒಂದು ವಿಚಾರವಾಗಿ ನ್ಯಾಯನ ಕೇಳ್ತಾ ಇರ್ಬೋದು. ಯಾವುದ್ರ ಬಗ್ಗೆ ಅಂದರೆ ಒಂದು ಕೋರ್ಟ್ ವಿಚಾರದಲ್ಲಾದರೂ ಆಗಿರ್ಬೋದು, ಮತ್ತು ನೀವು ಯಾವುದೋ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ರಿಲೇಷನ್ ಆಗಿರ್ಬೋದು, ಲವ್ ವಿಚಾರವಾಗಿ ಆಗಿರ್ಬೋದು, ಆ ಒಂದು ಕೆಲಸದ ವಿಚಾರದಲ್ಲಿ ಆಗಿರ್ಬೋದು, ನೀವು ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರ, ಅದಕ್ಕೆ ಒಂದು ನ್ಯಾಯ ಸಿಗ್ತಾ ಇಲ್ವಲ್ಲ ಅನ್ನೋದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರ್ಬೋದು ನೀವು. ಅದಕ್ಕೆ ಮುಂದೆ ನಿಮಗೆ ಒಂದು ಒಳ್ಳೆ ದಾರಿ ಸಿಗ್ತಾ ಇದೆ, ಏಂಜಲ್ ನಿಮಗೆ ಕೊಡ್ತಾ ಇದ್ದಾರೆ. ನಿಮ್ಮ ಕನಸುಗಳನ್ನು, ಡ್ರೀಮ್ಗಳನ್ನು ಸಕ್ಸಸ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕಾಗಿ ತುಂಬ ಟ್ರಸ್ಟ್ ಇದೆ ನಿಮ್ಮ ಹತ್ರ. ನಂಬಿಕೆನ ಇಟ್ಟು, ನೀವು ನಂಬಿಕೆನ ಇಟ್ಟಿದ್ದಲ್ಲಿ ನಿಮ್ಮ ದಾರಿ ನಿಮಗೆ ಸಿಗ್ತಾ ಇದೆ. ಅದ್ರ ಬಗ್ಗೆನೇ ತುಂಬಾ ಯೋಚನೆ ಮಾಡ್ಬೋದು ನೀವು. ತುಂಬ ಬರ್ಡನಲ್ಲಿ ಇರ್ತೀರ ಅನಿಸುತ್ತೆ, ತುಂಬ ಪೇಯ್ನಲ್ಲಿ, ತುಂಬ ಕೆಲಸ ತುಂಬ ಜಾಸ್ತಿ ಇರ್ಬೋದು ನೀವು. ಯಾವಾಗಲೂ ತುಂಬ ಪ್ರೆಷರಲ್ಲೇ ಇರ್ತೀರ ನೀವು, ತುಂಬ ಬರ್ಡನ್ನಲ್ಲೇ ಇರ್ತೀರ ಅಂತ ಕೂಡ ಇರ್ತದೆ. ಫೈನಾನ್ಷಿಯಲಿ ಆಗಿ ನೀವು ತುಂಬ ಸಕ್ಸಸ್ಸನ್ನು ಕಾಣ್ತೀರಾ, ಒಳ್ಳೆ ಅವಕಾಶಗಳು ನಿಮಗೆ ಸಿಗ್ತಾ ಇದೆ. ಅದ್ರ ಬಗ್ಗೆನೇ ತುಂಬ ಕೊರಗ್ತಾ ಕುತ್ಕೋತೀರಾ ಅಂತ ಅನಿಸುತ್ತೆ. ನಿಮ್ಮ ಲೈಫಲ್ಲಿ ಒಂದು ತುಂಬ ಚೇಂಜಸನ್ನು ಕಾಣ್ತಾ ಇದ್ದೀರಾ ನೀವು. ಅದ್ರ ಬಗ್ಗೆ ಜಾಸ್ತಿ ಡಿಪ್ರೆಷನ್ಗೆ ಹೋಗೋ ಲೆವೆಲಲ್ಲಿ ಚಿಂತೆ ಮಾಡ್ತೀರಾ ಅಂತ ಅನ್ನಿಸ್ತಿದೆ. ಬಟ್ ಅದೆಲ್ಲ ಫುಲ್ ಎಂಡಿಂಗ್ ಆಗೋ ಸಾಧ್ಯತೆ ಕೂಡ ಇದೆ, ಎಂಡಿಂಗ್ ಆಗೋ ಸಾಧ್ಯತೆ ಇದೆ. ನಿಮ್ಮ ಪೇಯ್ನ್ ಎಲ್ಲ ಆಗಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ಜೀವನ ಸ್ಟಾರ್ಟ್ ಆಗುವಂಥದ್ರಲ್ಲೂ ಕೂಡ ಇದೆ. ಎಂಡಿಂಗ್ ಆಗ್ತಾ ಇದೆ. ನಿಮ್ಮ ನೋವುಗಳ ಕಷ್ಟಗಳೆಲ್ಲ ಎಂಡಿಂಗ್ ಆಗೋ ಸಾಧ್ಯತೆ ತುಂಬ ಇದೆ. Thank you so much, ಧನ್ಯವಾದಗಳು. The magician 111 ಟ್ಯಾರೋಟ್ಗೆ ಸಬ್ಸ್ಕ್ರೈಬ್, ಲೈಕ್, share ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you all. Hello, hi, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಜೂನ್ ಮಂತಲ್ಲಿ ಏನು ಚೇಂಜ್, ನೀವು ಏನು ಸಿಚುವೇಶನ್ನ ಎದುರಿಸ್ತಾ ಇದ್ದೀರಾ, ಏನು ಚೇಂಜಸ್ ಬರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಳಿ.
ತುಂಬ ಕಾರ್ಡ್ಸ್ ಬಂದ್ಬಿಟ್ಟಿದೆ. ನಿಮ್ಮನ್ನು ನೀವು ಫಸ್ಟು ಕಟ್ ಹಾಕೋಬಿಟ್ಟಿದ್ದೀರಾ ಅಂತ ಅನ್ನಿಸ್ತಿದೆ. ನಿಮ್ಮನ್ನು ನೆಗೆಟಿವ್ ಥಾಟ್ಸ್ಗಳಿಂದ ನೀವು ತುಂಬಾ ಕಟ್ಟಾಕೊಂಡಿದ್ದೀರ. ನನ್ನ ಕೈಲಿ ಆಗಲ್ಲ, ಏನೂ ಆಗಲ್ಲ, ನಾನು ಏನೂ ಮಾಡೋಕ್ಕಾಗಲ್ಲ, ತುಂಬ ಕಟ್ಟಾಕ್ಬಿಟ್ಟಿದ್ದಾರೆ ನನ್ನ ಅಂತ ತುಂಬ ಪೇಯ್ನಲ್ಲಿ ನಿಮ್ಮನ್ನು ನೀವು ತುಂಬ ಪೇಯ್ನಾಗಿ ಫುಲ್ ಕಣ್ಣನ್ನು, ನಿಮ್ಮ ಕಣ್ಣನ್ನು ನೀವೇ ಕಟ್ಕೊಳ್ಬಿಟ್ಟಿದ್ದೀರ. ಪ್ಲೀಸ್ ಹೊರಗಡೆ ಬನ್ನಿ. ಮತ್ತು ಒಂದು ದುಡ್ಡಿನ ವಿಚಾರವಾಗಿ ನೀವು ಯೋಚನೆ ಮಾಡ್ತಾ ಇರ್ಬೋದು. ನಾನು ಯಾಕೆ ಹೊರಗಡೆ ಹೋಗೋಕ್ಕಾಗ್ತಿಲ್ಲ ಅನ್ನೋದ್ರ ಬಗ್ಗೆನೂ ನೀವು ಯೋಚನೆ ಮಾಡ್ತಾ ಇರ್ಬೋದು. ನಾನು ಯಾಕೆ ಓಪನ್ ಆಗಿ ಇಲ್ಲ ಅಂತಲೂ ಕೂಡ ಪ್ಲ್ಯಾನಿಂಗ್ ಮಾಡ್ತಾ ಇರ್ಬೋದು ನೀವು. ಫ್ಯೂಚರಲ್ಲಿ ನಾನು ಹೇಗೆ ಎಲ್ಲ ಕೆಲಸಗಳನ್ನು ಮಾಡ್ಬೋದು, ಹೇಗೆ ಮಾಡಬೇಕು ನಾನು, ಆ ಥರ ನನಗೆ ಆಗುತ್ತಾ, ನಾನು ಹೊರಗಡೆ ಹೋಗ್ತೀನಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರೋದು. ಫಾರಿನ್ಗೆಲ್ಲ ಹೋಗಬೇಕು ಅಂತಲೂ ಕೂಡ ಅಂದ್ಕೊಂಡಿರ್ಬೋದು ನೀವು. ಹೊರಗಡೆ ಪ್ರಪಂಚನ ತಿರುಗಬೇಕು ಅಂತ ಕೂಡ ಅಂದ್ಕೊಂಡಿರ್ಬೋದು. ನಿಮ್ಮ ಗುರಿಗಳ ಕಡೆ ಜಾಸ್ತಿ ಗಮನನ ಕೊಡ್ತಾ ಇರ್ಬೋದು. ಸದ್ಯದಲ್ಲಿ ತುಂಬ ಕ್ಲಿಯರಾಗಿ ಇದ್ದೀರಾ ನೀವು, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದ್ರ ಕಡೆ. ಮತ್ತು ನಿಮ್ಮ ಫ್ಯಾಮಿಲಿ ವಿಚಾರವಾಗಿ ಒಂದು ಜಗಳ ಕೂಡ ಆಗಿರ್ಬೋದು ಸದ್ಯದಲ್ಲಿ. ನಿಮ್ಮ ಫ್ಯಾಮಿಲಿ ಖುಷಿಗೋಸ್ಕರ, ನಿಮ್ಮ ಲವ್ಗೋಸ್ಕರ ಒಂದು ಜಗಳ ಕೂಡ ಆಗಿರ್ಬೋದು. ನಮ್ಮ ಫ್ಯಾಮಿಲಿ ಮಧ್ಯೆ ಯಾರು ಬಂದರೂ ನಾನು ಸಹಿಸಲ್ಲ ಅನ್ನೋ ವಿಚಾರವಾಗಿ ಆಗಿರ್ಬೋದು. ಯಾವುದೋ ಒಂದು ವಿಚಾರವಾಗಿ ಜಗಳ ಕೂಡ ಆಗಿದೆ ಅಂತಲೂ ಅನ್ನಿಸ್ತಿದೆ. ಬಟ್ ಹೋಪ್ ಇಟ್ಕೊಳ್ಳಿ ನೀವು, ನಿಮಗೆ ನೀವು ಮೋಸ ಮಾಡ್ಕೋಬೇಡಿ, ಮಾಡ್ಕೋತೀರಾ, ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮಗೆ ನೀವು ಮೋಸ ಮಾಡ್ಕೊಳ್ಳೋದು ತುಂಬಾ ಇದೆ. ದಯವಿಟ್ಟು ಹೋಪ್ ಇಟ್ಕೊಳ್ಳಿ ನೀವು. ನೀವೇನು ಮಾಡಬೇಕು ಅಂತ ಇದ್ದರೆ ಅದ್ರ ಕಡೆ ಗಮನನ ಕೊಡಿ. ನ್ಯಾಯ ಎಲ್ಲಿ ನಡೀತಾ ಇದೆ ಅದಕ್ಕೆ ತಕ್ಕ ಪ್ರತಿಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ನಿಮಗೆ ನ್ಯಾಯ ಸಿಗುವಂಥದ್ದಿದೆ. ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಅದಕ್ಕೆ ತಕ್ಕ ಪ್ರತಿಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಒಂದು ಒಳ್ಳೆ ದಾರಿ ಕೂಡ ನಿಮಗೆ ಸಿಕ್ಕಿರ್ಬೋದು, ಮುಂದೆ ಸಿಗ್ಬೋದು. ನೀವೇನು ಅಂದ್ಕೊಂಡಿದ್ದೀರಾ ಅದಕ್ಕೆ ಒಂದು ಒಳ್ಳೆ ದಾರಿ ಕೂಡ ಸಿಗ್ಬೋದು, ದುಡ್ಡು ಕೂಡ ಸಿಗ್ತಾ ಇದೆ. ಮತ್ತು ನಿಮ್ಮ ನೋವುಗಳೆಲ್ಲ, ನಿಮ್ಮ ಪೇಯ್ನ್ ಎಲ್ಲ ರಿಲೀಫ್ ಆಗುವಂಥದ್ದು ಇದೆ. ಒಂದು ಸಡನ್ ಆಗಿರುವಂಥದ್ದು ಒಂದು ಚೇಂಜಸನ್ನು ನೀವು ಕಾಣ್ತೀರ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವೇನೋ ಎಷ್ಟು ಪೇಯ್ನಲ್ಲಿ ಇರ್ತೀರ, ಅದು ಸಡನ್ನಾಗಿ ಚೇಂಜ್ ಆಗುವಂಥದ್ದು ಕೂಡ ಇದೆ. ಯೋಚನೆನ ಮಾಡಬೇಡಿ ಅಂತಲೂ ಇದೆ. Thank you so much ಎಲ್ಲರಿಗೂ ಧನ್ಯವಾದಗಳು. The magician 111 ಟ್ಯಾರೋಕ್ಕೆ ಲೈಕ್, share, subscribe ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಧನ್ಯವಾದಗಳು.